ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನೀವೆಲ್ಲರೂ ಶಾಲೆಯಲ್ಲಿ ಗಣಪನನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಿ, ಪೂಜೆಯನ್ನು ಮಾಡಿದ್ರಿ. ಆದರೆ ಗಣೇಶನಿಗೆ ಆನೆಯ ಮುಖ ಹೇಗೆ ಬಂತು, ಅವನ ಜನನ ಹೇಗಾಯಿತು ಅಂತ ನಿಮ್ಗೆ ಗೊತ್ತಿದೆಯಾ? ಅದನ್ನು ತಿಳಿದುಕೋಬೇಕೆಂಬ ಆಸೆ ನಿಮಗಿದೆಯಲ್ವಾ? ಇವತ್ತು ನಾನು ಆ ಕಥೆಯನ್ನು ಹೇಳ್ತೀನಿ, ಗಮನವಿಟ್ಟು ಕೇಳ್ಕೊಳ್ಳಿ. ಮತ್ತು ನೀವು ಶಾಲೆಯಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ. ಕೈಲಾಸ ಪರ್ವತದಲ್ಲಿ ಒಮ್ಮೆ ಶಿವನು ಪಾರ್ವತಿ ಮಾತೆಯನ್ನು ಮಾತ್ರ ಬಿಟ್ಟು ಬೇರೆ ಕಡೆ ಹೋಗಿರ್ತಾನೆ. ಈ ಸಂದರ್ಭದಲ್ಲಿ ಪಾರ್ವತಿ ದೇವಿಯು ಒಬ್ಬಳೇ ಇರೋದ್ರಿಂದ ಏಕಾಂತವನ್ನು ಅನುಭವಿಸ್ತಿರ್ತಾಳೆ. ಅಂದರೆ ಒಬ್ಬಳೇ ಇರ್ತಾಳೆ, ಬೇಜಾರಾಗ್ತಾ ಇರ್ತದೆ. ಆ ಸಮಯದಲ್ಲಿ ಪಾರ್ವತಿ ದೇವಿಯು ತನ್ನ ಏಕಾಂತದ ನೋವನ್ನು ಪರಿಹರಿಸಿಕೊಳ್ಳಲು ಒಂದು ಸುಂದರವಾದ ಬಾಲಕನ ಮೂರ್ತಿಯನ್ನು ಮಾಡ್ತಾಳೆ. ಅದಕ್ಕೆ ತನ್ನದೇ ಆದ ದಿವ್ಯ ಶಕ್ತಿಯಿಂದ ಜೀವವನ್ನು ತುಂಬ್ತಾಳೆ. ಆ ಬಾಲಕನೇ ಗಣೇಶ. ಒಂದಿನ ಪಾರ್ವತಿ ದೇವಿಯು ಮಗನನ್ನು ಹತ್ತಿರ ಕರೆದು, ಗಣೇಶ, ನಾ ಸ್ನಾನಕ್ಕೆ ಹೋಗ್ತೀನಿ, ನಾ ಬರುವವರೆಗೂ ಯಾರಿಗೂ ಇಲ್ಲಿ ಪ್ರವೇಶವಿಲ್ಲ, ಅದನ್ನು ನೀನು ನೋಡಿಕೊಳ್ಳಬೇಕು ಎಂದು ಹೇಳ್ತಾಳೆ. ಗಣೇಶ ತನ್ನ ತಾಯಿಯ ಮಾತನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾನೆ. ಬಾಗಿಲಲ್ಲಿ ಭಟನಂತೆ ಕಾಯುತ್ತಾನೆ. ಅದೇ ಸಮಯದಲ್ಲಿ ಬೇರೆ ಕಡೆ ಹೋಗಿದ್ದಂಥ ಶಿವನು ಅಲ್ಲಿಗೆ ಬಂದು ಒಳಗೆ ಹೋಗಲು ಪ್ರವೇಶ ಕೇಳ್ತಾನೆ. ಆದರೆ ಗಣೇಶನು ತನ್ನ ಮಗ ಅಂತ ಶಿವನಿಗೆ ಗೊತ್ತಿರಲ್ಲ. ಪರಮಾತ್ಮನ ಅಂದರೆ ಶಿವನೇ ತನ್ನ ತಂದೆ ಅಂತ ಗಣೇಶನಿಗೆ ಗೊತ್ತಿರಲ್ಲ. ಈ ವಿಷಯವನ್ನು ಪಾರ್ವತಿ ಕೂಡ ಶಿವನಿಗೂ ಹೇಳಿರಲ್ಲ, ಗಣೇಶಗೂ ಹೇಳಿರಲ್ಲ. ಇದರಿಂದ ಇಬ್ಬರಿಗೆ ನಾನು ತಂದೆ ಮಗ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಶಿವನಿಗೆ ಗಣೇಶ ಒಳಗೆ ಹೋಗಲು ಅನುಮತಿ ನೀಡಲ್ಲ. ಹೀಗಾಗಿ ಗಣೇಶನ ವರ್ತನೆಗೆ ಶಿವನಿಗೆ ಕೋಪ ಬರುತ್ತೆ. ಶಿವನ ಕೋಪ ಎಂಥದಂತ ನಿಮಗೆ ಗೊತ್ತು. ಮಾತಿಗೆ ಮಾತು ಬೆಳೆದು ಈ ವಿವಾದ ಕೊನೆಗೆ ಯುದ್ಧಕ್ಕೆ ಕಾರಣ ಆಗ್ತದೆ. ತಂದೆ ಮಗಳೊಡನೆ ಯುದ್ಧ ಪ್ರಾರಂಭವಾಗಿ ಕೋಪದ ಭರದಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕಡಿದು ಬಿಡ್ತಾನೆ. ಬಾಲಕನ ಶರೀರದಿಂದ ರುಂಡವು ಬೇರ್ಪಡುತ್ತೆ. ಇಷ್ಟರೊಳಗೆ ಸ್ನಾನ ಮುಗಿಸಿ ಹೊರಬಂದಂಥ ಪಾರ್ವತಿ ತನ್ನ ಮಗನ ಸ್ಥಿತಿಯನ್ನು ಕಂಡು ತೀವ್ರ ದುಃಖಕ್ಕೆ ಮತ್ತು ಆಕ್ರೋಶಕ್ಕೆ ಒಳಗಾಗ್ತಾಳೆ. ತನ್ನ ಮಗನನ್ನು ತಕ್ಷಣವೇ ಬದುಕಿಸದಿದ್ದರೆ ಈ ಇಡೀ ಸೃಷ್ಟಿಯನ್ನು ನಾಶ ಮಾಡುವುದಾಗಿ ಶಿವನಿಗೆ ಎಚ್ಚರಿಕೆ ನೀಡ್ತಾಳೆ. ಪಾರ್ವತಿ ದೇವಿಯ ದುಃಖ ಮತ್ತು ಶಕ್ತಿಯನ್ನು ಕಂಡ ಶಿವನು ತನ್ನ ತಪ್ಪನ್ನು ಅರಿತುಕೊಳ್ತಾನೆ. ತನ್ನ ಭಕ್ತರನ್ನು ಕರೆದು ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿರುವ ಜೀವಿಯ ತಲೆಯನ್ನು ತಂದು ಕೊಡಿ ಎಂದು ಆದೇಶ ಮಾಡ್ತಾನೆ. ಭಕ್ತರು ಹುಡುಕಿದಾಗ ಅಲ್ಲಿ ಯಾವುದೇ ಪ್ರಾಣಿಯ ಸುಳಿವು ಕಾಣಲ್ಲ. ಉತ್ತರ ದಿಕ್ಕಿನಲ್ಲಿ ಅತ್ಯಂತ ದೂರದಲ್ಲಿ ಒಂದು ಆನೆ ಮರಿ ಮಲಗಿರುವುದನ್ನು ನೋಡ್ತಾರೆ. ಅವರು ಆ ಆನೆಯ ಮರಿಯ ತಲೆಯನ್ನು ತಂದು ಶಿವನಿಗೆ ಅರ್ಪಿಸ್ತಾರೆ. ಶಿವನು ಆ ಆನೆ ಮರಿಯ ತಲೆಯನ್ನು ಗಣೇಶನ ದೇಹಕ್ಕೆ ಜೋಡಿಸಿ ಅವನಿಗೆ ಪುನಃ ಜೀವವನ್ನು ಕೊಡ್ತಾನೆ. ನಂತರ ಜೀವ ಪಡೆದ ಗಣೇಶನಿಗೆ ಶಿವನು ಒಂದು ವಿಶೇಷ ವರವನ್ನು ನೀಡ್ತಾನೆ. ಯಾವುದೇ ಪೂಜೆ, ಶುಭ ಕಾರ್ಯ ಅಥವಾ ಆಚರಣೆ ಆರಂಭಿಸುವ ಮೊದಲು ನಿನ್ನನ್ನು ಮೊದಲು ಪೂಜಿಸಲಿ. ನಿನ್ನನ್ನು ಪೂಜಿಸದೆ ಯಾವುದೇ ಕಾರ್ಯವು ಪೂರ್ಣಗೊಳ್ಳದೇ ಇರಲಿ. ನಿನ್ನನ್ನು ಪೂಜಿಸಿದ ನಂತರ ಯಾವ ಕಾರ್ಯವೂ ನಿಲ್ಲದೇ ಇರಲಿ ಎಂದು ಆಶೀರ್ವಾದ ಮಾಡ್ತಾನೆ. ಅಂದಿನಿಂದ ಗಣೇಶನು ಆನೆಯ ಮುಖದ ರೂಪದಲ್ಲಿ ವಿನಾಯಕ ಎಂದು ಪೂಜೆ ಮಾಡ್ತೀವಿ. ಅವನು ಎಲ್ಲ ವಿಘ್ನಗಳನ್ನು ನಿವಾರಿಸುವ ವಿಘ್ನ ವಿನಾಯಕನಾಗಿ, ಜ್ಞಾನ ಬುದ್ಧಿವಂತಿಕೆಯನ್ನು ಕೊಡುವ ವಿದ್ಯಾಧಾರಕನಾಗಿ, ಲಂಬೋದರನಾಗಿ, ಗಿರಿಜಾತನಯನಾಗಿ, ಯಶಸ್ಸಿನ ದೇವನಾಗಿ ಜನಸಾಮಾನ್ಯರಲ್ಲಿ ನೆಲೆಸಿದ್ದಾನೆ. ಈ ಕತೆ ಗಣೇಶನು ತನ್ನ ತಂದೆ, ತಾಯಿ ಮತ್ತು ಪ್ರಕೃತಿಯ ಜೊತೆಗಿರುವ ಪವಿತ್ರವಾದ ಸಂಬಂಧವನ್ನು ಸೂಚಿಸ್ತದೆ. ಮಕ್ಕಳೇ, ಗಣೇಶನಿಗೆ ಆನೆಯ ಮುಖ ಹೆಂಗೆ ಬಂತು ಅಂತ ನಿಮಗೆ ಗೊತ್ತಾಯ್ತಲ್ಲ? ಅವನನ್ನು ಪೂಜೆ ಮಾಡೋದ್ರಿಂದ ನಮಗೆ ಅಷ್ಟೈಶ್ವರ್ಯಗಳು, ವಿದ್ಯಾ, ಬುದ್ಧಿ ಎಲ್ಲವೂ ಲಭಿಸುತ್ತವೆ. ಅವನಿಗೆ ತಲೆಬಾಗಿ ಆ ಭಗವಂತನ ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನೀವು ಅಷ್ಟೈಶ್ವರ್ಯಗಳಾಗಿ ಸುಖದಿಂದ ಬಾಳಿ ಅಂತ ಹಾರೈಸ್ತೀನಿ. ನಮಸ್ಕಾರ.